ನೀ ನಾವು ಅವ ಯಾರ ಪ್ರಹ್ಲಾದ್ ಜೋಷಿ ಬುರ್ಡೆದಾಸ ಅವರೊಬ್ಬರು ಇದ್ದಂಗೆ ಸುಮ್ಮನೆ ಬರೋದು ಪ್ರಶ್ನೋರು ಕೇಳಿದ್ರೆ ಸ್ವಾಮಿ ಮಣಿಪುರದಲ್ಲಿ ನೀವು ಹಿಂಗೆಲ್ಲ ಆಯ್ತಲ್ಲ ಅದನ್ನು ಏನು ತಗೊಳ್ಳಿಲ್ವಲ್ಲ ಮಣಿಪುರದ್ದೇ ಬೇರೆ ಕರ್ನಾಟಕದ್ದೇ ಬೇರೆ ಅಂತ ಮಣಿಪುರ ಇನ್ಸಿಡೆಂಟು ಕೆಳ ಅಂತೆ ಇದು ದೊಡ್ಡದು ಇನ್ಸಿಡೆಂಟ್ ಅಂತ ಈ ಥರ ಸ್ಟೇಟ್ಮೆಂಟ್ ಕೊಡುವಂಥ ಒಂದು ಪ್ರವೃತ್ತಿನ ಬೆಳೆಸ್ಕೊಂಡಿದ್ದೀವಿ ದುರಂತ ನಾಚಿಕೆ ಆಗಬೇಕು ಬಿ ಜೆ ಪಿ ಮಾನ ಮಾಡಿ ನೀ ನಾವು ಅವ ಪ್ರ ಪ್ರಹ್ಲಾದ್ ಜೋಶಿ ಬುರ್ಡೆ ಅವರೊಬ್ರು ಇದ್ದಂಗೆ ಸುಮ್ಮನೆ ಬರೋದು ಪ್ರಶ್ನೋರು ಕೇಳಿದ್ರೆ ಸ್ವಾಮಿ ಮಣಿಪುರದಲ್ಲಿ ನೀವು ಹಿಂಗೆಲ್ಲ ಆಯ್ತಲ್ಲ ಅದನ್ನು ಏನು ತಗೊಳ್ಳಿಲ್ವಲ್ಲ ಮಣಿಪುರದ್ದೇ ಬೇರೆ ಕರ್ನಾಟಕದ್ದೇ ಬೇರೆ ಅಂತ ಮಣಿಪುರ ಇನ್ಸಿಡೆಂಟು ಕೆಳ ಅಂತೆ ಇದು ದೊಡ್ಡದು ಇನ್ಸಿಡೆಂಟ್ ಅಂತ ಈ ಥರ ಸ್ಟೇಟ್ಮೆಂಟ್ ಕೊಡುವಂಥ ಒಂದು ಪ್ರವೃತ್ತಿನ ಬೆಳೆಸ್ಕೊಂಡಿದ್ದೀವಿ ದುರಂತ ಆಚಿಕೆ ಆಗಬೇಕು ಬಿ ಜೆ ಪಿ ಮಾನ ಮರಿ